ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವು ಮೈಕ್ರೋ ಕ್ಯಾಪ್ ಸ್ಟಾಕ್ಗಳನ್ನ ಕವರ್ ಮಾಡಿದ್ದೆ. ಹೈ ರಿಸ್ಕ್ ಇರುವಂತಹ ಸೆಗ್ಮೆಂಟ್ ಅಂತಾನೆ ಹೇಳ್ಬೋದು ಮೈಕ್ರೋ ಕ್ಯಾಪ್. ಅದರಲ್ಲಿ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ 10 ಕಂಪನಿಗಳ ಬಗ್ಗೆ ಕವರ್ ಮಾಡಿದ್ದೆ. ಹಾಗೂ ಈಗಿನ ವಿಡಿಯೋದಲ್ಲಿ ಕೂಡ 3 ರಿಸ್ಕಿ ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ರಿಸ್ಕಿ ಎಲ್ಲವೂ ಕೂಡ ನಿಮ್ಗೆ ಗೊತ್ತಾಗುತ್ತೆ ಮುಂದುವರೆದು ನೋಡ್ತಾ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾನು ಈಗಿನ ವಿಡಿಯೋದಲ್ಲಿ ಕವರ್ ಮಾಡ್ತಿರೋದು ಪೆನ್ನಿ ಸ್ಟಾಕ್ಗಳ ಬಗ್ಗೆ. ಎಸ್ಪೆಷಲಿ 3 ಪೆನ್ನಿ ಸ್ಟಾಕ್ ಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ನಾನು ಸಾಕಷ್ಟು ಪೆನ್ನಿ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಹಾಗಂತ ಏನು ಹಂಡ್ರೆಡ್ಸ್ ಆಫ್ ಕಂಪನೀಸ್ ಅನ್ನ ಕವರ್ ಮಾಡಿಲ್ಲ, 7ರಿಂದ 8 penny stocks ಅನ್ನ ಕವರ್ ಮಾಡಿದ್ದೀನಿ. ಅದರಲ್ಲಿ ಕೆಲವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ, ಕೆಲವು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ. ಅಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಕ್ಕಿಂತ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿರುವಂತವೇ ಜಾಸ್ತಿ ಇದಾವೆ. ಹಾಗಾಗಿ ಪೆನ್ನಿ ಸ್ಟಾಕ್ಗಳು ಒಂಥರ ಲಾಟರಿ ಟಿಕೆಟ್ ತಗೊಂಡಂಗೆ. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಆ ಸ್ಟಾಕ್ ಭರ್ಜರಿ ಓಡ್ಬೋದು, ಇನ್ನೊಂದು ಓಡ್ದೇನು ಕೂಡ ಇರ್ಬೋದು. ಹಾಗಾಗಿ ತುಂಬಾನೇ ರಿಸ್ಕ್ ಇರುತ್ತೆ. ನಮ್ಮ ರಿಸ್ಕ್ ಅಪಟೈಟ್ಗೆ ತಕ್ಕಂತೆ ನಿರ್ಧಾರವನ್ನು ತಗೊಳ್ಬಹುದು. ಈಗ ಇನ್ ಕೇಸ್ ಹಳೆ ಪೆನ್ನಿ ಸ್ಟಾಕ್ಗಳ ವಿಡಿಯೋ ಬೇಕು ಅಂತಂದ್ರೆ ನಿಮ್ಗೆ ಪ್ಲೇ ಲಿಸ್ಟ್ಗೆ ಹೋದ್ರೆ ಇದರಲ್ಲಿ penny stocks ಅಂತಾನೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಇದೆ. ನೋಡ್ಬೋದು ಇಲ್ಲಿ penny stocks ಅಂತ. ಈ ಪ್ಲೇ ಲಿಸ್ಟ್ ಅಲ್ಲಿ ಬೇಕಿದ್ರೆ ಹಲವು ಷೇರುಗಳನ್ನ ಕವರ್ ಮಾಡಿದೀನಿ, ಒಂದ್ಸಲ ನೋಡ್ಕೊಳ್ಬೋದು. ಇಲ್ಲಿ ಸಕ್ಸಸ್ ರೇಟ್ ತುಂಬಾನೇ ಕಡಿಮೆ ಇರುತ್ತೆ, ಆ ಒಂದು ಪಾಯಿಂಟ್ ಕೂಡ ನಿಮ್ಗೆ ಗೊತ್ತಿರಬೇಕಾಗುತ್ತೆ. ನೋಡೋಣ ಯಾವೆಲ್ಲ ಕಂಪನಿಗಳಿದಾವೆ ಅಂತ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲನೇದಾಗಿ DRC systems India limited, 26 ಅಥವಾ ನಿಯರ್ಲಿ 27 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, 334 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒಂದು micro cap company. Last 1 year ಅಲ್ಲಿ 51% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ನೋಡಬಹುದು ಆಗಾಗ ಪಂಪ್ ಅಂಡ್ ಡಂಪ್ ನಡೀತಾ ಇರುತ್ತೆ. ಯೂಶಲಿ ಲೋ ಪ್ರೈಸ್ ಸ್ಟಾಕ್ಸ್ ಅಂತಂದ್ರೆ ಅಲ್ಲಿ ಪಂಪ್ ಅಂಡ್ ಡಂಪ್ ನಡೀತಾ ಇರುತ್ತೆ. ಹಾಗಾಗಿ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ, ಯಾಕಂದ್ರೆ ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಆಗಿರ್ತಾರೆ ಸಣ್ಣ ಕಂಪನೀಸ್ ಅಲ್ಲಿ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 469% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2021ರ ಮಾರ್ಚ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಕೊಟ್ಟಿದೆ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಆ ವಿಚಾರವನ್ನು ನಾವು ನೋಡೋದಾದ್ರೆ, ಕಂಪನಿ IT services segment ಅಲ್ಲಿ ಕೆಲಸ ಮಾಡುವಂತದ್ದು. ನಾನೀಗ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದ್ದೀನಿ. ಪ್ರಾಡಕ್ಟ್ಸ್ಗೆ ಬಂದ್ರೆ ನೋಡಬಹುದು, economic zone management system, enterprise resource planning ಅಥವಾ ERP ಅಂತ ಏನ್ ಕರಿತೀವಿ, ಅಲ್ಲಿ ಯೂನಿವರ್ಸಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್. ಸೊ ಈ ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. IT services ಅನ್ನು ಪ್ರೊವೈಡ್ ಮಾಡುವಂತ ಕಂಪನಿ. ಇನ್ನು ಸರ್ವಿಸಸ್ಗೆ ಬಂದ್ರೆ ನೋಡಬಹುದು, discovery, design, development, web development, mobile app development, content management system, digital commerce, e commerce, e learning, ಹಾಗೆ innovation, blockchain, big data, data analytics, AI and ML, transformation, enterprise resource planning, enterprise solutions, deployment, assurance, cyber security, manual testing, automation testing, performance testing. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ DRC systems. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ನಾವು ನೋಡೋದಾದ್ರೆ ಕಂಪನಿಯಲ್ಲಿ ರಿಸರ್ವ್ಸ್ ನೋಡಬಹುದು, 33 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ last 3 years data available ಇದೆ. 2.5, 29, ಈಗ 33 ಕೋಟಿಗೆ ಬಂದಿದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ.
ಹಾಗೆ ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ. IT services segment ಅಲ್ಲಿ ಕೆಲಸ ಮಾಡೋದ್ರಿಂದ ಸಾಲದ ಅವಶ್ಯಕತೆ ತುಂಬಾ ಕಡಿಮೆ ಬೀಳುತ್ತೆ ಕಂಪನೀಸ್ಗೆ. ಸಣ್ಣ ಕಂಪನಿ ಆಗಿದ್ರು ಕೂಡ ಡೆಟ್ ಫ್ರೀ ಆಗಿದೆ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಬಂದ್ರೆ 4 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಂದು ಪೆನ್ನಿ ಸ್ಟಾಕ್ ಅಥವಾ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಆಗಿದ್ರು ಕೂಡ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ. ಇನ್ನು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಹೇಗಿದೆ ಇತ್ತೀಚಿನ ದಿನಗಳಲ್ಲಿ, ಅದನ್ನು ನೋಡೋಣ. ಇಲ್ಲೂ ಕೂಡ ನೋಡಬಹುದು, ಇಂಡಿಯಾ ಲಿಮಿಟೆಡ್ ಅಂದ್ರೆ DRC India Limited is an IT services and consultancy company. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2022ರಲ್ಲಿ ಬರೀ 20 ಕೋಟಿಯಿಂದ ಶುರುವಾಗಿ ಸೇಲ್ಸ್ 26, 48, ಈಗ TTM ಅಲ್ಲಿ 62 ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ಸೊ ಡೀಸೆಂಟ್ ಇಂಪ್ರೂವ್ಮೆಂಟ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. OPM ಕೂಡ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ನೋಡಬಹುದು. ಹಾಗೆ ನೆಟ್ ಪ್ರಾಫಿಟ್ಗೆ ಬಂದ್ರೆ 1 ಕೋಟಿ, 7 ಕೋಟಿ, 12 ಕೋಟಿ, ಈಗ 16 ಕೋಟಿಗೆ ಬಂದು ತಲುಪಿದೆ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ. Return on equity last year ಮಾತ್ರ ಅವೈಲೇಬಲ್ ಇದೆ, 28 ಇದೆ. CAGR ಚೆನ್ನಾಗಿದೆ, 1 year and 3 years available ಇದೆ. ಪ್ರಾಫಿಟ್ ಗ್ರೋತ್ TTM available ಇದೆ. ಹಾಗೆ ಸೇಲ್ಸ್ ಗ್ರೋತ್ ಕೂಡ TTM ಮಾತ್ರ ಅವೈಲೇಬಲ್ ಇದೆ. ಸೊ ಒಳ್ಳೆ ಗ್ರೋತ್ ಕೂಡ ಕಂಡು ಬಂದಿದೆ, ನಾವು ನೋಡಿದ್ವಲ್ಲ ಈಗ ತಾನೆ. ಇನ್ನು ರಿಸ್ಕಿ ಪಾಯಿಂಟ್ ಅಂತ ನೋಡೋದಾದ್ರೆ ಅದು ಖಂಡಿತ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಯಾಕಂದ್ರೆ ಜಸ್ಟ್ 22.4% ಮಾತ್ರ ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs 0.41% ಇಟ್ಟಿದ್ದಾರೆ. ಇನ್ನೆಲ್ಲನೂ ಕೂಡ ಪಬ್ಲಿಕ್ ಹತ್ರನೇ ಇದೆ. 77% ಹೋಲ್ಡಿಂಗ್ ಪಬ್ಲಿಕ್ ಹತ್ರ ಇದೆ. ಇಲ್ಲಿ ಯಾರಾದರೂ ಮೇಜರ್ ಇನ್ವೆಸ್ಟರ್ಸ್ ಇದ್ದಾರಾ ಅಂತ ನೋಡಿದ್ರೆ ಇನ್ಫಿಬೀಮ್ ಅವಿನ್ಯೂಸ್ ಇದೆ, 9.36% ಹೋಲ್ಡಿಂಗ್ ಇಟ್ಟಿದ್ದಾರೆ. ಹಾಗೆ ಪ್ರೈಮಿಡ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ 10% ಇಟ್ಟಿದ್ದಾರೆ. ಹಾಗೆ ಅವಿನ್ಯೂಸ್ ಇನ್ಫಿನೈಟ್ ಪ್ರೈವೇಟ್ ಲಿಮಿಟೆಡ್ ಅರೌಂಡ್ 8% ಇದೆ. ವಿಶ್ವಾಸ್ ಅಂಬಾಲಾಲ್ ಪಟೇಲ್ ಇವರುಗಳು ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಇಟ್ಟಿದ್ದಾರೆ ಈ ಕಂಪನಿಯಲ್ಲಿ ನೋಡಬಹುದು. ಓವರ್ ಆಲ್ ಒಂದು ಪೆನ್ನಿ ಸ್ಟಾಕ್ ಅಥವಾ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಆಗಿದ್ರು ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಕಂಪನಿಯಲ್ಲಿ ನಿಮ್ಗೆ ಏನಾದ್ರೂ ಗ್ರೋತ್ ಅವಕಾಶ ಇದೆ ಅನ್ಸಿದ್ರೆ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಕಂಪನಿಯ ಇಲ್ಲಿವರೆಗಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಚೆನ್ನಾಗಿದೆ. But future performance hope so ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಇನ್ನು ನೆಕ್ಸ್ಟ್ ಎರಡನೇ ಸ್ಟಾಕ್ ನಾವು ಬರೋದಾದ್ರೆ ಅದು GHCL textiles. ಖಂಡಿತ ಇದು ಕಡಿಮೆ ಏನಿಲ್ಲ, 100 ರುಪೀಸ್ ನಿಯರ್ ಇದೆ. ಬಟ್ ಸ್ಟಿಲ್ ಇದು ಕೂಡ ಲೋ ಪ್ರೈಸ್ ಸ್ಟಾಕ್. 892 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 38% ರಿಟರ್ನ್ಸ್ ಅನ್ನ ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ, 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಜನವರಿ, ಸಾರಿ, ಜೂನ್ 2023 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಒಂದ್ಸಲ BSE ನಲ್ಲಿ ಇದೆಯಾ ಅಂತ ನೋಡೋಣ. BSE ನಲ್ಲೂ ಕೂಡ ಸೇಮ್ ಇದೆ, ಜೂನ್ 2023 ಇಂದ. ಇಲ್ಲಿವರೆಗೂ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಕಂಪನಿಯ ನೇಮಲ್ಲೇ ಇದೆ ಟೆಕ್ಸ್ಟೈಲ್ ಅಂತ. ಸೊ ಟೆಕ್ಸ್ಟೈಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಕಂಪನಿಯ ವೆಬ್ಸೈಟ್ ಅಲ್ಲಿ ನಾನು ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಇದ್ದೀನಿ. ಅವರ್ ಡಿವರ್ಸ್ ಪ್ರಾಡಕ್ಟ್ ಬಾಸ್ಕೆಟ್ ನೋಡಬಹುದು. Open end yarns 100% cotton, ಹಾಗೆ ring spun cotton yarns, TFO yarns, ಹಾಗೆ ಅದ್ರ ಬಗ್ಗೆ ಡೀಟೇಲ್ ಕೂಡ ಇದೆ, ಇಲ್ಲಿ ಒಂದ್ಸಲ ನೋಡ್ಕೊಳ್ಬಹುದು. ವರ್ಟೆಕ್ಸ್ ಯಾರ್ನ್ಸ್ ಹಾಗೂ synthetic and synthetics blend ring spun yarns. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಕಂಪನಿ ನೋಡಬಹುದು. Products manufactured at GHCL are well accepted in the domestic and international markets by premium buyers who respond well to the fine count end products such as apparel and home textiles. Textile ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತದ್ದು. ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನಾವು ನೋಡಿದರೆ.
ನೋಡಬಹುದು, ರಿಸರ್ವ್ಸ್ 1366 ಕೋಟಿಗೆ ಬಂದಿದೆ. ಅದರಲ್ಲೂ ನೆಗೆಟಿವ್ ಇತ್ತು. ಈ ವರ್ಷದಲ್ಲಿ ಬಿಗ್ ಚೇಂಜಸ್ ಆಗಿದೆ ಕಂಪನಿಯ ರಿಸರ್ವ್ಸ್ ಅಲ್ಲಿ. ಅದು ಯಾಕೆ ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಏನಾದ್ರು ಅಸೆಟ್ ಏನಾದ್ರು ಮಾರಿದ್ದು ಬಂದಿರಬಹುದಾ ಅಮೌಂಟ್ ಅಂತ. ಬಟ್ ಓವರ್ ಆಲ್ 1366 ಕೋಟಿ ರಿಸರ್ವ್ಸ್ ಅಲ್ಲಿ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ 29 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ 42 ಕೋಟಿ ಸಾಲ ಇದೆ. ಇನ್ನು ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ ನಿಯರ್ಲಿ 12 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸ್ವಲ್ಪ ಸಾಲ ಇದೆ, ಅದನ್ನ ಬಿಟ್ಟರಂತ ಬಿಗ್ ನೆಗೆಟಿವ್ಸ್ ಏನು ಕಂಡು ಬರ್ತಾ ಇಲ್ಲ ಮೇಲ್ನೋಟಕ್ಕೆ. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ, ಆ ವಿಚಾರಕ್ಕೆ ಬಂದ್ರೆ ನೋಡಬಹುದು, 21, 22, 23 ಏನು ಇರಲೇ ಇಲ್ಲ ಕಂಪನಿಯ ಬಿಸ್ನೆಸ್. 2024ರಲ್ಲಿ 1054 ಕೋಟಿ ರೆವೆನ್ಯೂ ಗಳಿಸ್ಕೊಂಡಿದೆ. ಹಾಗೆ TTM ಅಲ್ಲಿ ಈಗ 1123 ಇದೆ. ಆಪರೇಟಿಂಗ್ ಪ್ರಾಫಿಟ್ 84, 102. ನೆಟ್ ಪ್ರಾಫಿಟ್ ಅಲ್ಲಿ 25 ಕೋಟಿ, 47 ಕೋಟಿ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಸ್ಪೆಷಲಿ ಲಾಸ್ಟ್ ಇಯರ್ ಅಲ್ಲಿ, ಅಂದ್ರೆ 2024ರಲ್ಲಿ. ಕ್ವಾರ್ಟರ್ಲಿ ನೋಡಬಹುದು, ಪರ್ಫಾರ್ಮೆನ್ಸ್ ಅನ್ನು ಚೆನ್ನಾಗಿದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಡ್ತಾ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಇಲ್ಲೂ ಕೂಡ ನೋಡಬಹುದು ನೆಟ್ ಪ್ರಾಫಿಟ್ ಅನ್ನು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಸ್ವಲ್ಪ ಕನ್ಸರ್ನಿಂಗ್ ಅಂತಾನೆ ಹೇಳ್ಬೋದು ಅಥವಾ ರಿಸ್ಕಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ಬರೀ 19% ಇದೆ. ಹಾಗೆ FIIs 16% holding ಇಟ್ಟಿದ್ದಾರೆ. ಮುಂಚೆ ನಿಯರ್ಲಿ 21% ಹೋಲ್ಡಿಂಗ್ ಇತ್ತು ಜೂನ್ 2023 ನಲ್ಲಿ. ಅನಂತರ ಇದು ಡೌನ್ ಆಗಿ ಅರೌಂಡ್ 16% ಇದೆ. ಬಟ್ ಲಾಸ್ಟ್ ಟೂ ಕ್ವಾರ್ಟರ್ಸ್ ಹೋಲ್ಸಿದ್ರೆ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದ್ದಾರೆ. 16, ಸಾರಿ, 15.84, 15.7 ಇಂದ 15.95 ಗೆ ಬಂದಿದ್ದಾರೆ. ಹಾಗೆ DIIs ಕೂಡ ಮೋರ್ ದನ್ 10 ಇದ್ದವರು ಈಗ 6.17 ಗೆ ಬಂದಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ 58.71% ಇದೆ. ಖಂಡಿತ risky pattern, but still at least up to 20% institutions ಕೂಡ ಈ ಕಂಪನಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಅದನ್ನು ಕೂಡ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಈ ಟೆಕ್ಸ್ಟೈಲ್ ಇಂಡಸ್ಟ್ರಿ ಸ್ವಲ್ಪ ಸೈಕ್ಲಿಕಲ್ ಇಂಡಸ್ಟ್ರಿ ಅಂತಾನೆ ಹೇಳ್ಬೋದು. ಕೆಲವು ವರ್ಷಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿಗಳು ಕೂಡ ಕೊಡ್ತವೆ. ಅಂದ್ರೆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಕೂಡ ಕೆಲವು ವರ್ಷಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಹಾಗಾಗಿ ಆ ಸೈಕ್ಲಿಕಾಲಿಟಿಯನ್ನು ಕೂಡ ನಾವು ನೋಡಬೇಕಾಗುತ್ತೆ. ಇನ್ನು ಮೂರನೇ ಕಂಪನಿಗೆ ಬರೋದಾದ್ರೆ ಇಂಟಿಗ್ರೇಟೆಡ್ ಇಂಡಸ್ಟ್ರೀಸ್. ಇದರ ಬಗ್ಗೆ ರೀಸೆಂಟ್ ಆಗಿ, ಅಂದ್ರೆ ಲಾಸ್ಟ್ ವೀಕ್ ಕೂಡ ವಿಡಿಯೋ ಕವರ್ ಮಾಡಿದ್ದೀನಿ. ಹಾಗಾಗಿ ಹೆಚ್ಚಿನ ವಿಚಾರವನ್ನು ನಾನೇನು ಈಗ ಮತ್ತೆ ರಿಪೀಟ್ ಮಾಡಕ್ ಹೋಗೋದಿಲ್ಲ. ಇನ್ ಕೇಸ್ ಈ ಕಂಪನಿಯ ಬಗ್ಗೆ ಹಳೆ ವಿಡಿಯೋ ನೋಡಿಲ್ಲ ಅಂತ ನಮ್ಮ ವಿಡಿಯೋ ಸೆಕ್ಷನ್ಗೆ ಬಂದ್ರೆ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ, ಲಾಸ್ಟ್ ವೀಕ್ ವಿಡಿಯೋ ಸಿಗುತ್ತೆ, ನೋಡಬಹುದು. 40 ರೂಪಾಯಿಯ ಷೇರು, ಸಣ್ಣ ಕಂಪನಿ ದೊಡ್ಡ ರಿಟರ್ನ್ಸ್ ಅಥವಾ ದೊಡ್ಡ ಲಾಭ ಅಂತ ಹಾಕಿದೆ. ಇಂಟಿಗ್ರೇಟೆಡ್ ಇಂಡಸ್ಟ್ರೀಸ್ ಬಗ್ಗೆನೇ ನಾನು ಕವರ್ ಮಾಡಿದ್ದು ಆ ವಿಡಿಯೋದಲ್ಲಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ಆ ವಿಡಿಯೋ ನೋಡಿ. ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಅದರಲ್ಲಿ ಕವರ್ ಮಾಡಿದ್ದೀನಿ ಕೂಡ. ಬೇಕರಿ ಫುಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು. ಇದು ಕೂಡ ಮೈಕ್ರೋ ಕ್ಯಾಪ್, 816 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 106% ರಿಟರ್ನ್ಸ್ ಇದೆ. 5 ಇಯರ್ಸ್ ಅಲ್ಲಿ 78,000% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಹಾಗೆ ಕಂಪನಿಯ ಒಂದ್ಸಲ ಓವರ್ ವ್ಯೂ ಮಾಡೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಜಸ್ಟ್ 2 ಇಯರ್ಸ್ ಮಾತ್ರ ಅವೈಲೇಬಲ್ ಇದೆ. ನೋಡಬಹುದು, 5 ಕ್ರೋರ್ ಇಂದ 331, ಈಗ 592ಕ್ಕೆ ಬೆಳೆದಿದೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್. ಎಸ್ಪೆಷಲಿ ನಾವು ಕ್ವಾರ್ಟರ್ಲಿ ಅಬ್ಸರ್ವ್ ಮಾಡಿದ್ರೆ ಬಿಗ್ ಡೆವಲಪ್ಮೆಂಟ್ಸ್ ಇಲ್ಲಿ ನೋಡಲಿಕ್ಕೆ ಕಾಣ್ತಾ ಇದೆ. ನೋಡಬಹುದು, 47, 126, 139, 140, 187, ದೊಡ್ಡ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಇದೇ ಪೇಸ್ ಅನ್ನ ಮೇಂಟೈನ್ ಮಾಡಿದ್ರೆ ಖಂಡಿತ ನಾವು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಸ್ಟಾಕ್ ಪ್ರೈಸ್ ವೈಸ್ ಕೂಡ.
ಇನ್ನು ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು, 1 ಕೋಟಿ, 25 ಕೋಟಿ, 50 ಕೋಟಿ. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 0.14 ಇದ್ದದ್ದು EPS 2.51 ಬಂದಿದೆ. ಲಾಸ್ಟ್ ಇಯರ್ 1.3 ಇತ್ತು. ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ ಇತ್ತೀಚಿನ ದಿನಗಳದ್ದು. CAGR ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಕಂಡು ಬರ್ತಾ ಇದೆ. ಹಾಗೆ ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಗ್ರೋತ್ ಎಸ್ಪೆಷಲಿ TTM ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ಬಂದಿರೋದೇನಿದೆ, ಆ ಸೇಲ್ಸ್ ಗ್ರೋತ್ ಅನ್ನ ಮೇಂಟೈನ್ ಮಾಡಬೇಕು ಕಂಪನಿ. ಆಗ ಮಾತ್ರ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ ಕೇಸ್ ಈಗ 187 ಕೋಟಿ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ರಿಪೋರ್ಟ್ ಮಾಡಿದೆ ಕಂಪನಿ ಸೇಲ್ಸ್ ಅನ್ನ, ಸಡನ್ ಆಗಿ ಏನಾದ್ರು 100 ಕೋಟಿಗೆ ಬಂತು, 150 ಕೋಟಿಗೆ ಬಂತು ಅಂದ್ರೆ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ನಾವು ಕರೆಕ್ಷನ್ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕಂಪನಿ ಆ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ, ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬೇಕು ಅಂತಂದ್ರೆ. ಹಾಗೆ ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರೌಂಡ್ 49% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs ಕೂಡ 5% ಸ್ಟೇಕ್ ಅನ್ನ ಇಟ್ಟಿದ್ದಾರೆ. DIIs ಕೂಡ ಸ್ವಲ್ಪ ಮಟ್ಟಿಗೆ ಇಟ್ಟಿದ್ದಾರೆ. ಅಂತ ದೊಡ್ಡ ಇನ್ವೆಸ್ಟ್ಮೆಂಟ್ ಏನಲ್ಲ, ಜಸ್ಟ್ 0.07% ಹೋಲ್ಡಿಂಗ್ ಇದೆ. ಅರೌಂಡ್ 46% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಯೂಶುವಲಿ ಪೆನ್ನಿ ಸ್ಟಾಕ್ ಗಳಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದೇ ರೀತಿ ಇರುತ್ತೆ. ಈ FIIs, DIIs ತುಂಬಾನೇ ಕಡಿಮೆ ಇರ್ತಾರೆ, ಕೆಲವು ಸಲ ಇರೋದೇ ಇಲ್ಲ. ಬರೀ ಪ್ರಮೋಟರ್ಸ್ ಇಲ್ಲ ಪಬ್ಲಿಕ್ಸ್ ಇಷ್ಟೇ ಇರುತ್ತೆ. ಕೆಲವು ಸಲ ಪಬ್ಲಿಕ್ಸ್ 70, 80, 90% ಹೋಲ್ಡಿಂಗ್ ಇಟ್ಟಿರ್ತಾರೆ. ಪ್ರಮೋಟರ್ಸ್ ಬರೀ 5%, 10% ಈ ರೀತಿ ಕೂಡ ಇರುತ್ತೆ. ಬಟ್ ಇಲ್ಲಿ ಅಪ್ ಟು 50% ವರೆಗೂ ಹೋಲ್ಡಿಂಗ್ ಇಟ್ಟಿದ್ದಾರೆ. ಸೊ ನೋಡ್ಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಏನಾದ್ರು ಚೇಂಜ್ ಆಗುತ್ತಾ ಇಲ್ಲಿ ಅಂತ. ಸ್ಟಡಿ ಮಾಡಬಹುದು ಇಂಟಿಗ್ರೇಟೆಡ್ ಇಂಡಸ್ಟ್ರೀಸ್ ಅನ್ನು ಕೂಡ. ನಂತರ GHCL textile, DRC systems, ಈ ಮೂರು ಕಂಪನಿಗಳನ್ನ ರಿಸ್ಕ್ ಜಾಸ್ತಿ ಇದೆ, ಅದನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.